ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನಾವು ಇನ್ನೇನು ಸಿದ್ದರಾಮಯ್ಯ ಅವರು ಹೇಳಿದಾರಲ್ಲ, ಇನ್ನೂ 20% ಜಾಸ್ತಿ ಮಾಡ್ತೀವಿ ಅಂತ. ಇನ್ನೇನಾದ್ರೂ ನೀವು ಎಣ್ಣೆ ಕೈ ಹಾಕಿದ್ರೆ ಇದು ಎಚ್ಚರ. ಮನೆಗೊಬ್ಬೊಬ್ರು ಸದಸ್ಯರಿದ್ದೇವೆ. ನೀವೇನು ಗಂಡಸರು ವೀಕ್ ಮಾಡ್ತಾ ಇದ್ದೀರಾ, ಹೆಂಗಸ್ರಿಗೆ ಕೊಟ್ಟು ಗಂಡಸರು ಜಾಬನ್ ಖಾಲಿ ಮಾಡಿ ಗಂಡಸರನ್ನ ವೀಕ್ ಮಾಡ್ತಾ ಇದ್ದೀರಿ ನೀವು. ಆ ಥರ ಏನಾರು ಮಾಡಿದ್ರೆ, ಇನ್ನೇನಾರು ರೈಟ್ ನೀವು ಕೈ ಹಾಕಿದ್ರೆ ನಮ್ಮ ಎಣ್ಣೆ ಪ್ರಿಯರಿಗೆ, ನಮಗೆ ಬೆಳಿಗ್ಗೆ ಎದ್ದೇಳಕ್ ಎಬ್ಬರ್ಸಕ್ ಸೂರ್ಯ ಇದ್ದಾನೆ, ನಮಗೆ ಮಲಗ್ಸಕ್ ಯಾರು ಇಲ್ಲ. ನಮಗೆ ಮಲಗ್ಸಕ್ಕೆ ಎಣ್ಣೆನೇ ಬೇಕು, ನಮಗೆ ಮದ್ಯನೇ ಬೇಕು. ನೀವೇನಾರ ಇನ್ನು ಎಣ್ಣೆ ಕೈ ಹಾಕಿದ್ರೆ ನೀವು ಸಿದ್ದರಾಮಯ್ಯನವರಲ್ಲ, ಈ ಸರ್ಕಾರ, ಯಾವುದೇ ಸರ್ಕಾರ, ಈ ಸರ್ಕಾರ ಅಂತಲ್ಲ, ಯಾವುದೇ ಸರ್ಕಾರ ಇನ್ನೇನಾರ ಮದ್ಯ ಕೈ ಹಾಕಿದ್ರೆ ಇದು ಪರಿಣಾಮ ನೆಟ್ಟಗಿರಲ್ಲ. ಇನ್ನು ಯಾವಾಗ ಮನ್ಸಿಗೆ ಬಂದಂಗೆ ರೈಟ್ ಮಾಡ್ಕೊಳ್ತಾ ಇದ್ರಿ, ಮನ್ಸಿಗೆ ಬಂದಂಗೆ ರೈಟ್ ನೀವು ಎಷ್ಟು ಬೇಕೋ ಅಷ್ಟು ಏರ್ಸ್ಕೊಂತ ಇದ್ರಿ. ಮೊನ್ನೆ ಮೊನ್ನೆ ರೇಟ್ ಏರ್ಸಿದ್ರಿ. ಇನ್ನೇನಾದ್ರೂ ನೀವು ಎಣ್ಣೆ ಕೈ ಹಾಕ್ತೀವಿ ಅಂದ್ರೆ ಮನೆ ಮನೆಗೆ ಮನೆ ಮನೆಗೆ ನೀರಾಗ್ಲಿ ಬಟ್ಟಿ ಆಗ್ಲಿ ನಾವು ಕಾಸ್ಕೊಂಡು ಕುಡಿಯಕ್ ನಾವು ಮಾಡ್ತೀವಿ. ಎಣ್ಣೆ ಬಿಡಲ್ಲ ನಾವು, ನಾವು ಮಜಾ ಬಿಡಲ್ಲ. ನೀವೇನಾರ ನಿಮ್ ಕೈ ಹಾಕಿರೆ ನಾವು ಯಾವುದೇ ಕಾರಣಕ್ಕೂ ನಿಮ್ಮ ಎಣ್ಣೆ ಅಂಗಡಿ ಮೆಟ್ಲತ್ತಲ್ಲ. ಇದು ಎಚ್ಚರ, ಎಚ್ಚರ, ಎಚ್ಚರ. ಬೋಲು ಕರ್ನಾಟಕ ರಾಜ್ಯ, ಕರ್ನಾಟಕ ಮದ್ಯಪಾನ ಪ್ರಿಯ ಸಂಘಕ್ಕೆ.
ನಾವು ಬಾಗೇಶ್ವರ ಗ್ರಾಮ, ಗಣಸಿ ಹೋಬಳಿ, ಅರಸೀಕೆರೆ ತಾಲೂಕು, ತಿಮ್ಮೇಗೌಡ ಅಂತ. ನಾವು ಮಧ್ಯಪಾನ ಪ್ರಿಯರ ಹೋರಾಟ ಸಂಘದ ಡೈರೆಕ್ಟರ್.
ಜಾಸ್ತಿ ಮಾಡಿದ್ರೆ ಮಾಡಿ ಸರ್, ಮಾತಾಡಿ.
ಒಂದು ನಿಮಿಷ. ನಾವು ಇದು ಮಾಡೋದು, ಯಾವ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡೋದೇನೆಂದ್ರೆ, ಮದ್ಯಪಾನ ಪ್ರಿಯರು ಎಂಟೈರ್ ಕರ್ನಾಟಕದಲ್ಲಿ ಒಂದು ಮನೆಗೆ ಮೂರು ಮೂರು ಜನ ಇದ್ದಾರೆ.
ಮೂರು ಇದ್ದಾರೆ, ಐದು ಜನ ಇದ್ದಾರೆ. ಹೌದು ಸರ್.
ಅಷ್ಟು ಜನ ಇದ್ದಾರೆ. ನಾವು ಕೂಲಿ ಕಾರ್ಮಿಕರು, ಅವ್ರನ್ನ ಗಮನದಲ್ಲಿ ಇಟ್ಕೊಂಡು ನೀವು ಏನಾದ್ರು ಮದ್ಯಪಾನವನ್ನ ಏನು ಕಾರ್ಮಿಕರಿಗಿದ್ದಾರೆ, ಏನು ಹೋರಾಟ ಕೂಲಿ ಕಾರ್ಮಿಕರಿದ್ದಾರೆ, ಅವರಿಗೆಲ್ಲ ಸಹ ಮಾಡಿಕೊಡ್ಬೇಕು. ಈ ಬಡವ್ರ ಬಗ್ಗರಿಗೆ ನೀವು ಇದೆಲ್ಲಾನು ಮದ್ಯಪಾನದ ಜಾಸ್ತಿ ರೇಟ್ ಮಾಡ್ಕೊಂಡು ಅದು ಹಾಕಬೇಡಿ. ನೀವು ಏನ್ ಬಡವ್ರ ಬಗ್ಗರಿಗಿದ್ದಾರೆ ಅವರಿಗೆಲ್ಲ ಒಂದು ಗಮನದಲ್ಲಿ ಇಟ್ಕೊಂಡು ನೀವು ಮದ್ಯಪಾನ ಸರಬರಾಜು ಮಾಡಬೇಕು ಹೊರತು ಇದನ್ನೇ ಒಂದು ಚಾಳಿ ಮಾಡ್ಕೊಂಡು ನಾನು ರೇಟ್ ಮಾಡ್ತೀನಿ, ಜಾಸ್ತಿ ಮಾಡ್ತೀನಿ ಅನ್ನೋದು ಲೆಕ್ಕಾಚಾರ ಬಿಟ್ಬಿಡ್ಬೇಕು. ನಾವಿಂದ ನಮ್ಮಿಂದಾಗಿ ನೀವು ಸರ್ಕಾರವೇ ಹೊರತು ಸರ್ಕಾರದಿಂದ ನಾವಲ್ಲ. ಪ್ರಜಾಪ್ರಭುತ್ವ ಅಂದ್ರೆ ಏನು? ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳೋದಕ್ಕೆ ಪ್ರಜಾಪ್ರಭುತ್ವ ಅಂತಾರೆ. ಇಲ್ಲಿ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, MP ಆಗಲಿ, MLA ಆಗಲಿ, ಯಾರು ರಾಜರಲ್ಲ, ಅವರು ನಮ್ಮ ಸೇವಕರು. ಇವರೆಲ್ಲ ಸೇರಿ ಬಡವರಿಗೆ ಏನಿದೆ, ಕೂಲಿ ಕಾರ್ಮಿಕರಿಗೆ ಏನಿದೆ, ಇವತ್ತು ಕೂಲಿ ಕಾರ್ಮಿಕ ಶ್ರಮ ಪಡೋದು ಯಾರೂ ಮಾಡಲ್ಲ. ಅವನು ಶ್ರಮ ಪಟ್ಟು ಅವನು ಮೈಕೈ ನೋವು ಇರುತ್ತೆ, ಅವನು ಸುಧಾರಿಸೋಣಕ್ಕೋಸ್ಕರವ ಮದ್ಯಪಾನ ಪ್ರಿಯರು ಅಂತಾರೆ.
ಮಾಡೇ ಮಾಡ್ತಾರೆ.
ನೀವು ಕುಡುಕರು ಅನ್ಕೂಡ್ದು.
ಹೌದು.
ಮದ್ಯಪಾನ ಪ್ರಿಯರ, ಮದ್ಯಪಾನದಿಂದ ನಮ್ಮ ಎಂಟೈರ್ ಕರ್ನಾಟಕದಲ್ಲಿ ಒಂದು ವರ್ಷಕ್ಕೆ, ಒಂದು ತಿಂಗಳಿಗೆ 30,000 ಕೋಟಿ ಬರುತ್ತೆ ಒಂದು ವರ್ಷಕ್ಕೆ. ಆ 30,000 ಕೋಟಿಲಿ ನೀನು 6,000 ಕೋಟಿನ ಬಡವ್ರ ಬಗ್ಗೆ ನಿಧಿಗಿಡು, ಒಂದು ನಿಗಮ ಮಾಡು.
ನಾವು ಯಾರು ಏನು ಇದು ಮಾಡಿಲ್ಲ. ನಮ್ಮ ಕೂಲಿ ಕಾರ್ಮಿಕರದು ಓಟು ಒಂದೇಯ, ಪ್ರಧಾನಮಂತ್ರಿದು ಮುಖ್ಯಮಂತ್ರಿದು ಓಟು ಒಂದೇಯ. ನೀನು ರಾಜನೂ ಅಲ್ಲ, ನಾನು ಇದೂ ಅಲ್ಲ, ನೀನು ಸೇವಕ. ಸೇವಕನ ಥರ ಮಾಡ್ಕೊಂಡು ಇದು ಮಾಡಿ ದಬ್ಬಾಳಿಕೆ ಮಾಡಕ್ ಹೋಗ್ಬಾರ್ದು. ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ. ಇವತ್ತು ಎಣ್ಣೆ ಏನೋ ಏನು ಎಲ್ಲ ಬಿಟ್ಟು ಬಿದ್ದಾರೆ. ಇವತ್ತು ಕೂಲಿ ಮಾಡಕ್ ಹೋದ್ರೆ 400 ರೂಪಾಯಿ ಕೊಡ್ತಾರೆ. ನೀನು ಎಣ್ಣೆ ರೇಟ್ ಜಾಸ್ತಿ ಮಾಡ್ಕೊಂಡು, ಮದ್ಯಪಾನ ರೇಟ್ ಜಾಸ್ತಿ ಮಾಡ್ಕೊ ಹೋದ್ರೆ, ನಾವು 300 ರೂಪಾಯಿನ ಅಲ್ಲಿ ಕೊಟ್ಕೊಂಡು, ಬೀಡಿ ಬೆಂಕಿ ಬಣ್ಣ ತಗೊಂಡು, ಅವನು ಅಲ್ಲಿ ಸೈಡ್ ಏನಾರು ತಗೊಂಡು ಮನೆ ಬಂದ್ರೆ ಹೆಂಡತಿ ಮಕ್ಕಳು ಏನಾಗಬೇಕು?
ಏನೇನು ಉಳಿಯಲ್ಲ, ಏನೇನು ಉಳಿಯಲ್ಲ.
ಅಲ್ಲಿ ಏನು ನಿನ್ನ ಮುಖ್ಯಮಂತ್ರಿ ಮಾಡಿರೋದು ನೀನ್ ತಡ್ರಿ ಒಂದ್ ನಿಮಿಷ. ತಡ್ರಿ, ತಡ್ರಿ. ನೀನು ಮದ್ಯಪಾನ ಬಡವರಿಗೆ ಕೊಳ್ಳ ಹೊಡೆಕ, ಮದ್ಯಪಾನನ ಇದ್ ಮಾಡಕ್ಕಲ್ಲ. ನೀವು ನಿಗದಿ ಇಟ್ಕೊಂಡ್ ಮಾಡಿ.
बोलो भारत माता की
ಜೈ, ಜೈ.